ಹಲೋ, ನಮಸ್ತೆ ಎಲ್ರಿಗೂ. ಇವತ್ತು ನಾವು ಒಂದು ಮುಖ್ಯವಾದ ವಿಷಯದ ಬಗ್ಗೆ ಮಾತಾಡೋಣ. ಅದೇನಂತಂದರೆ ಗರ್ಭಕೋಶ ಆಪರೇಷನ್, ಯೂಟ್ರಸ್ ತೆಗೆದು ಹಾಕ್ತಾರೆ, ಅದ್ರ ಬಗ್ಗೆ ಮಾತಾಡೋಣ. ಇನ್ನು ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ವಿಡಿಯೋ ನೋಡ್ತಿದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬನ್ನಿ ವಿಡಿಯೋ ಸ್ಟಾರ್ಟ್ ಮಾಡೋಣ. ಈ ಆಪರೇಷನ್ನ ಯಾಕೆ ಮಾಡಿಸ್ತಾರೆ ಅಂತ ಮೊದಲು ನೋಡೋಣ. ಕೆಲವೊಮ್ಮೆ ಗರ್ಭಕೋಶದಲ್ಲಿ ಫೈಬ್ರಾಯ್ಡ್ ಅಥವಾ ಗಂಟುಗಳು ಇದ್ದಾಗ ಮಾಡಿಸ್ತಾರೆ. ಬಹಳ ಜಾಸ್ತಿಯಾಗಿ ಪೀರಿಯಡ್ಸ್ ಆಗಿ ತುಂಬ ಬ್ಲೀಡಿಂಗ್ ಹೋಗ್ತಾ ಇದೆ ಅಂತಂದರೆ ಮಾಡಿಸ್ತಾರೆ. ಮತ್ತು ಇದರಲ್ಲಿ ಗರ್ಭಕೋಶದಲ್ಲಿ ಏನಾದರೂ ಕ್ಯಾನ್ಸರ್ ಆ ಥರ ಇದ್ದರೆ ಗರ್ಭಕೋಶನ ಕಂಪ್ಲೀಟಾಗಿ ತೆಗೆದು ಹಾಕ್ತಾರೆ. ಇಂಥ ಸಂದರ್ಭಗಳಲ್ಲಿ ಡಾಕ್ಟರು ಸಜೆಸ್ಟ್ ಮಾಡ್ತಾರೆ ಇದನ್ನು. ಆದರೆ ನಾವೆಲ್ಲ ಕೇಳೋ ಪ್ರಶ್ನೆ ಏನು ಗೊತ್ತಾ, ಈ ಆಪ್ರೇಷನ್ ಮಾಡಿಸಿದ್ರೆ ಏನಾದರೂ ತೊಂದರೆ ಆಗುತ್ತಾ? ಹೌದು, ಕೆಲವೊಂದು ಸಣ್ಣ ಪುಟ್ಟ ತೊಂದರೆ ಆಗುತ್ತೆ. ಅದು ಯಾವುದಿದು ಅಂತ ನೋಡೋಣ. ಆದರೆ ಇದು ಎಲ್ಲರಲ್ಲೂ ಆಗಲ್ಲ, ಕೆಲವೊಬ್ಬರಲ್ಲಿ ಮಾತ್ರ ಈ ಥರ ಕಾಣಿಸ್ಕೊಳ್ಳುತ್ತೆ. ಆಪ್ರೇಷನ್ ಆದಮೇಲೆ ಹೊಟ್ಟೆ ಸ್ವಲ್ಪ ನೋವು ಕಾಣಿಸ್ಕೊಳ್ಳುತ್ತೆ, ಕೆಲವೊಂದು ಸಲ ಗಂಟು ಆಗೋ ಚಾನ್ಸಸ್ ಕೂಡ ಇರುತ್ತೆ. ಕೆಲವರಿಗೆ ಬ್ರೀತಿಂಗ್ ಪ್ರಾಬ್ಲಮ್, ಉಸಿರಾಟದ ತೊಂದರೆ ಕೂಡ ಆಗುತ್ತೆ. ಇನ್ನು ಕೆಲವರಿಗೆ ಮೂತ್ರ ಮೀನ್ಸ್ ಯೂರಿನರಿ ಇನ್ಫೆಕ್ಷನ್ ಆಗುತ್ತೆ. ಎಲ್ಲರ ದೇಹನೂ ಒಂದೇ ಥರ ರೆಸ್ಪಾನ್ಸ್ ಮಾಡೋದಿಲ್ಲ. ಸೊ ಹಾಗಾಗಿ ಗಾಯ ಕೆಲವರಿಗೆ ನಿಧಾನವಾಗಿ ರಿಕವರಿ ಆಗ್ತಾರೆ. ಇನ್ ಕೇಸ್ ಗರ್ಭಕೋಶದ ಜೊತೆಗೆ ಓವರಿ ಕೂಡ ತೆಗೆದಿದ್ರೆ ಕೆಲವರಿಗೆ ಹೆಡ್ಡೇಕ್ ಪ್ರಾಬ್ಲಮ್ ಸ್ಟಾರ್ಟ್ ಆಗುತ್ತೆ. ಹಾಗಾದರೆ ಈ ಆಪ್ರೇಷನ್ ಅಷ್ಟು ಸೇಫ್ ಅಲ್ಲ ಅಂತ ಅನ್ಕೋಬೇಕಾ ಅಂತ ಅಂದ್ಕೊಳ್ಳೋದಾದರೆ ಖಂಡಿತ ಇಲ್ಲ. ಬಹಳಷ್ಟು ಹೆಣ್ಮಕ್ಳಿಗೆ ಈ ಆಪ್ರೇಷನ್ ಮಾಡಿದಾದಮೇಲೆ ದೈನಂದಿನ ತೊಂದರೆಗಳು ಏನಿರ್ತಾವಲ್ಲ, ಬ್ಲೀಡಿಂಗ್, ಮಂತ್ಲಿ ಪೀರಿಯಡ್ಸ್ ಆಗೋದು, ಅಥವಾ ಕೆಲವರಲ್ಲಿ 15 ದಿವಸ 10 ದಿವಸಕ್ಕೆ ಬ್ಲೀಡಿಂಗ್ ಸ್ಟಾರ್ಟ್ ಆಗುತ್ತೆ. ಈ ಥರದ್ರವ್ರಿಗೆ ಒಂಥರ ನೆಮ್ಮದಿ ಸಿಕ್ಬಿಡುತ್ತೆ. ಕ್ಯಾನ್ಸರ್ ಆಗೋ ಚಾನ್ಸಸ್ ತುಂಬ ಕಡಿಮೆ ಇರುತ್ತೆ. ಇಲ್ಲಿ ನೀವು ಕೆಲವೊಂದು ವಿಷಯಗಳನ್ನ ಗಮನವಿಟ್ಟು ಕೇಳಬೇಕಾಗತ್ತೆ ನೀವೇನಾದರೂ ಮಾಡಿಸ್ಕೋಬೇಕು ಆಪ್ರೇಷನ್ ಅಂತ ಅಂದ್ಕೊಂಡಿದ್ರೆ. ಈ ಆಪ್ರೇಷನ್ ಮಾಡಿದ ನಂತರ ಪೀರಿಯಡ್ಸ್ ಹಿಂದೆನೇ ಬಂದ್ಬಿಡುತ್ತೆ. ನೀವು ಗಾಬರಿ ಪಡೋ ಅವಶ್ಯಕತೆ ಇರೋದಿಲ್ಲ, ಅದು ತಾನಾಗೆ ನಿಲ್ಲುತ್ತೆ. ಗರ್ಭಕೋಶ ಇರೋದಿಲ್ಲ, ಸೊ ಗರ್ಭವತಿ ಆಗಬೇಕು ಅನ್ನೋರೇನಾದರೂ ಇದ್ದರೆ ಈ ಆಪ್ರೇಷನ್ ಮಾಡಿಸ್ಕೊಳ್ಳೋಕ್ಕೆ ಹೋಗಬೇಡಿ. ನಿಮ್ಮ ಹಾರ್ಮೋನಲ್ಲೂ ತುಂಬ ಚೇಂಜಸ್ ಆಗೋ ಸಾಧ್ಯತೆ ಇರುತ್ತೆ. ಸೊ ಹಾಗಾಗಿ ಡಾಕ್ಟರ್ ಹೇಳುವಂತಹ ಔಷಧಿ, ಸಪ್ಲಿಮೆಂಟ್ಸ್ ಏನು ಕೊಟ್ಟಿರ್ತಾರಲ್ಲ, ಅದನ್ನು ನಿಯಮಿತವಾಗಿ ನೀವು ಅವ್ರು ಎಷ್ಟು ದಿವಸ ಹೇಳಿರ್ತಾರೆ ಅಷ್ಟು ದಿವಸ ನೀವು ತಗೊಳ್ಳೇಬೇಕು. ಇನ್ನೊಂದು ಮುಖ್ಯವಾದ ವಿಷಯ ಏನಂತಂದರೆ, ನೀವು ಈ ನಿರ್ಧಾರ ಮಾಡಬೇಕಾದ್ರೆ ದಯವಿಟ್ಟು ಸೆಕೆಂಡ್ ಒಪಿನಿಯನ್ನ ತಗೊಳ್ಳೇಬೇಕಾಗುತ್ತೆ. ಎಲ್ಲ ಥರದ ಯೋಚನೆ ಮಾಡಿಬಿಟ್ಟು ನೀವು ಇದನ್ನು ಡಿಸೈಡ್ ಮಾಡಬೇಕು, ಈ ಆಪ್ರೇಷನ್ ಮಾಡಿಸ್ಕೋಬೇಕು ಬೇಡವಾ ಅಂತ. ನಿಮ್ಮ ಅನುಭವಗಳಿದ್ದರೆ ದಯವಿಟ್ಟು ಕಾಮೆಂಟ್ ಮಾಡಿ, ಬೇರೆ ಹೆಣ್ಮಕ್ಳಿಗೂ ಸಹಾಯ ಆಗುತ್ತೆ. ಈ ವಿಡಿಯೋ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರಿಬೇಡಿ. Thank you.